ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅಧ್ಯಕ್ಷತೆಯ ಆಯೋಗ ಮತ್ತು ರಾಜ್ಯ ಸಚಿವ ಸಂಪುಟದ ತೀರ್ಮಾನದಂತೆ ಒಳ ಮೀಸಲಾತಿಯ ಹೊಸ ಸಮೀಕ್ಷೆಗೆ ಜಾತಿ ಹೆಸರನ್ನು ಸ್ಪಷ್ಟವಾಗಿ ಬರೆಯಿಸುವ ಬಗ್ಗೆ ಸರ್ಕಾರ ಮತ್ತು ಅಧಿಕಾರಿಗಳು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಮನ್ಮುಲ್ ಮಾಜಿ ನಿರ್ದೇಶಕ ಕುಮಾರಕೃಪಾ ತಿಳಿಸಿದರು. ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಜಾತಿ ಮತ್ತು ಉಪಜಾತಿಗಳಿಗೆ ಜನಸಂಖ್ಯೆಯ ಆಧಾರದ ಮೇಲೆ ಸಮಗ್ರ ಸೌಲಭ್ಯವನ್ನು ನೀಡುವ ಉದ್ದೇಶಕ್ಕಾಗಿ ಈ ಹಿಂದಿನ ವರದಿಗಳು ಭಿನ್ನಾಭಿಪ್ರಾಯದಿಂದ ಕೂಡಿದ ಕಾರಣ ಕರ್ನಾಟಕ ಸರ್ಕಾರ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನದಾಸ್ ಅಧ್ಯಕ್ಷತೆಯಲ್ಲಿ ಆಯೋಗ ರಚಿಸಿ ವರದಿ ನೀಡುವಂತೆ ಸೂಚಿಸಿತು ಎಂದರು. ಅದರಂತೆ ಸದರಿ ಆಯೋಗ ಸಂಶೋಧನಾತ್ಮಕ, ವೈಜ್ಞಾನಿಕ, ಪ್ರಾಯೋಗಿಕ ತಂತ್ರಾಂಶದ ಆಧಾರದಲ್ಲಿ ಎಲ್ಲ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಜಾಂಬವ, ಬಲಗೈ, ಎಡಗೈ, ಬೋವಿ, ಲಂಬಾಣಿ, ಕೊರಮ, ಕೊರಚ, ಶಿಳ್ಳೆಕ್ಯಾತ ಹಾಗೂ ಇನ್ನಿತರೆ ಎಲ್ಲ ಉಪಜಾತಿಗಳು ಸ್ಪಷ್ಟವಾಗಿ ತಮ್ಮ ತಮ್ಮ ಜಾತಿಯನ್ನು ನಮೂದಿಸಲು ಮನವಿ ಮಾಡಿದರು.
ವಲಯ ಜಾತಿಗೆ ಸೇರಿದ್ರೆ ವಲಯ ಪದ ಇವತ್ತು ಸಂವಿಧಾನ ಬಳಕೆಯಲ್ಲಿ ಇಲ್ಲದ ಕಾರಣ ನಾನು ಬಲಗೈ ಎಂದು ಆದಿ ಕರ್ನಾಟಕನರಾಗಿರೋ, ಆದಿ ದ್ರಾವಿಡನರಾಗಿರೋ, ಆದಿ ಜಾಂಬವನರಾಗಿರೋ, ಆದಿ ಆಂಧ್ರನರಾಗಿರೋ, ನೀನು ಮೂಲ ವಲಯ ಜನಾಂಗಕ್ಕೆ ಸೇರಿದ್ರೆ ಬಲಗೈ ಅಂತಲೋ, ನಿನ್ನ ಮೂಲ ಮಾದಿಗ ದಂಡೋರ ಆಗಿದ್ರೆ, ಮಾದಿಗ ಜನಾಂಗಕ್ಕೆ ಸೇರಿದ್ರೆ ಎಡಗೈ ಅಂತಲೋ ಸಮೀಕ್ಷೆಯಲ್ಲಿ ನಿಮ್ಮ ಜಾತಿಯನ್ನು ಸ್ಪಷ್ಟವಾಗಿ ದಾಖಲು ಮಾಡಿ ಅಂತ ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕೆ, ಮನವಿ ಮಾಡೋದಕ್ಕೆ, ಪ್ರೇಯರ್ ಮಾಡೋದಕ್ಕೆ ನಿಮ್ಮ ಮೂಲಕ ನಾವು ಇವತ್ತು ಜನರಿಗೆ ಮೋಟಿವೇಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಡೀ ತಾಲೂಕಲ್ಲಿ ಏನು ಯುವಜನರಿದ್ದೀರಿ, ವಿಶೇಷವಾಗಿ ಯುವಜನರು ಈ ಜಾತಿಯ ಸಮೀಕ್ಷೆಗೆ ಮುಂದಾಗಬೇಕು. ಜಾತಿಯ ಜನಗಣತಿಗೆ ಸರ್ಕಾರದ ಜೊತೆ ನೀವು ಕೈ ಜೋಡಿಸ್ಬೇಕು, ಮುಂದಾಗಬೇಕು ಅಂತ ಯುವಜನರಲ್ಲಿ, ಸಂಘ ಸಂಸ್ಥೆಯವರಲ್ಲಿ, ಪ್ರಗತಿಪರ ಚಿಂತಕರಲ್ಲಿ, ನನ್ನ ಸಮುದಾಯದ ಎಲ್ಲ ಮುಖಂಡರಲ್ಲಿ, ನನ್ನ ಮತ್ತು ನನ್ನ ಚಿಕ್ಕಪ್ಪವ್ರ ಸಮುದಾಯ, ನನ್ನ ಸಮುದಾಯ ಅಂದರೆ ಮೂಲ ವಲಯ ಜನಾಂಗ ಬಲಗೈ, ನನ್ನ ಚಿಕ್ಕಪ್ಪರ ಸಮುದಾಯ ಅಂದರೆ ಮೂಲ ಮಾದಿಗ ಜನಾಂಗ ಎಡಗೈ, ಎಡ ಮತ್ತು ಬಲ ಎರಡೂ ಕೈನವರು ನಿರ್ದಿಷ್ಟವಾಗಿ ನಿಮ್ಮ ಜಾತಿಯನ್ನ ಸ್ಪಷ್ಟವಾಗಿ ದಾಖಲು ಮಾಡಿ ಅಂತ ಹೇಳುವ ಮೂಲಕ ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಇದೆ, ಆ ವರದಿಯನ್ನು ಅನುಷ್ಠಾನಕ್ಕೆ ತರೋದಕ್ಕೆ ಕರ್ನಾಟಕ ಸರ್ಕಾರ ಸಚಿವ ಸಂಪುಟ ತೀರ್ಮಾನ ತಗೊಂಡಿದೆ. ಆ ಇಬ್ಬರನ್ನು ನಾವು ಈ ಸಂದರ್ಭದಲ್ಲಿ ಅತ್ಯಂತ ಹೃದಯಪೂರ್ವಕವಾಗಿ, ಗೌರವಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ.
ಎಚ್.ಎನ್. ನಾಗಮೋಹನದಾಸ್ ಆಯೋಗದ ಆಶಯಕ್ಕೆ ಜೀವ ತುಂಬಬೇಕಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಕೆ. ಕಬ್ಬಾಳಯ್ಯ, ದೊರೆಸ್ವಾಮಿ, ಮರಿದೇವರು, ಅಂಬರೀಶ್, ಚಾಮನಹಳ್ಳಿ ಮಂಜು ಇದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.